Hi friends, master of stock ಮಾರ್ಕೆಟ್ಗೆ ಸ್ವಾಗತ. ಇವತ್ತು ಒಂದು ಡಿಸೆಂಬರ್ ಇಪ್ಪತ್ತೊಂದು. ನಾವು ಈ ದಿನ ಏನೆಲ್ಲ ಮಾಡಿದ್ವು, ಹೇಗೆ ಟ್ರೇಡ್ ಮಾಡಿದ್ವು, ಆ ಟ್ರೇಡಿಂಗ್ ಮಾಡಬೇಕಾದ್ರೆ ತನ್ನದೇ ಆದಂಥ ಪ್ಲ್ಯಾನ್ ಪ್ಲ್ಯಾನ್ ಇರುತ್ತೆ. ಆ ಪ್ಲ್ಯಾನನ್ನು ಯೂಸ್ ಮಾಡಿ ನಾವು ಹೇಗೆ ಪ್ಲ್ಯಾನ್ ಮಾಡುವು, ಹೇಗೆ ಪ್ಲ್ಯಾನ್ ಮಾಡಿದ್ವು ಬನ್ನಿ ನೋಡೋಣ. ಆ್ಯಕ್ಚುಲಿ ಇವತ್ತು ನಮ್ಮ ಮೊದಲನೇ ಟ್ರೇಡ್ ಯಾವುದಾಗಿತ್ತಂದರೆ nifty nifty ಇಪ್ಪತ್ತೊಂದು ಸಾವಿರ ಸಿ ಸಿ ತಗೊಂಡಿದ್ವು. ಅದು ನಮ್ಮ ಬೈ ಪಾಯಿಂಟ್ ಬಂದು ನೂರ ಒಂದು, ಎಸ್ ಎಲ್ ಪಾಯಿಂಟ್ ಬಂದು just one twenty twenty one point, ಅಂದರೆ ಎಸ್ ಎಲ್ ಪಾಯಿಂಟ್ ಎಂಬತ್ತು ಹಾಗೂ ಟಾರ್ಗೆಟ್ ಪಾಯಿಂಟ್ ನಾವು ಓಪನ್ ಟಾರ್ಗೆಟನ್ನು ಕೊಟ್ಟಿರ್ತೀವಿ ನೂರ ಮೂವತ್ತೈದು. ಓಕೆ, ಈ ಟ್ರೇಡ್ ಏನೆಲ್ಲ ಆಯಿತು ಬನ್ನಿ ನೋಡೋಣ. ಆ್ಯಕ್ಚುಲಿ ನಾವು ಗ್ರೂಪಲ್ಲಿ ಫಸ್ಟೇ ಅಪ್ಡೇಟ್ ಮಾಡಿದ್ವು. ನೂರ ಒಂದಕ್ಕೆ ನಮ್ಮ ಎಂಟ್ರಿ ಪಾಯಿಂಟ್ ಇದೆ, ಎಂಬತ್ತಕ್ಕೆ ನಮ್ಮ ಎಸ್ ಎಲ್ ಪಾಯಿಂಟ್ ಇದೆ ಹಾಗೂ ನಮ್ಮ ಟಾರ್ಗೆಟ್ ಪಾಯಿಂಟ್ ಓಪನ್ ಟಾರ್ಗೆಟ್ ಬಂದು ನೂರ ಮೂವತ್ತೈದಕ್ಕಿದೆ ಅಂತ ನಾವು ಅಪ್ಡೇಟ್ ಮಾಡಿದ್ದೀವಿ. ನೆಕ್ಸ್ಟ್ ಏನಾಗಿದೆ ಅಂದರೆ ಜಸ್ಟ್ ಒಂದೇ ಕ್ಯಾಂಡಲ್ಗೆ ಒಂದೇ ಕ್ಯಾಂಡಲ್ಗೆ ನಮಗೆ ಟಾರ್ಗೆಟ್ ಹಿಟ್ ಆಗಿದೆ. ಯಾಕಂದರೆ ನಮ್ಮದು ನಮ್ಮದು ಒಳ್ಳೆ ಒಂದು ರಾಕೆಟ್ ಸ್ಟ್ರಾಟಜಿ ಅಂತ ಇದೆ. ಜಸ್ಟ್ ಆ ಸ್ಟ್ರಾಟಜಿ ಮೇಲೆ ನಾವು ವರ್ಕ್ ಮಾಡುವಂಥದ್ದು, ಟೆಕ್ನಿಕಲ್ ಅನಾಲಿಸಿಸ್ ಆಗಲಿ, ಪ್ರೈಸ್ ಆ್ಯಕ್ಷನ್ ಆಗಲಿ, ತುಂಬ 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 ಥರದನ್ನೆಲ್ಲ ತುಂಬ ಚೆನ್ನಾಗಿ ಕಲ್ತಿದ್ದೀವಿ. ತುಂಬ ಟೆಕ್ನಿಕಲ್ ಅನಾಲಿಸಿಸ್ ಮಾರ್ಕೆಟಲ್ಲಿ ವರ್ಕ್ ಆಗುತ್ತೆ, ಪ್ರೈಸ್ ಆ್ಯಕ್ಷನ್ ತುಂಬ ಮಾರ್ಕೆಟಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೂ ನಮ್ಮ ಎಂಟ್ರಿ ಪಾಯಿಂಟ್ ನೀವು ನೋಡಿದ್ದೀರಾ. ಅಡ್ವಾನ್ಸ್ ನಾವು ಎಲ್ಲ ಅಡ್ವಾನ್ಸ್ ಹೇಳ್ತೀವಿ. ಅಡ್ವಾನ್ಸಾಗಿ ನಾವು ಟ್ರೇಡ್ ಮಾಡುವಂಥದ್ದು, ಅಡ್ವಾನ್ಸ್ ಅನಾಲಿಸಿಸನ್ನು ನಾವು ಮಾಡುವಂಥದ್ದು ನೀವು ಇಲ್ಲೇ ನೋಡ್ಬೋದು. ನೂರ ಒಂದಕ್ಕೆ ಎಂಟ್ರಿ ಇತ್ತು ಹಾಗೂ ಎಂಬತ್ತಕ್ಕೆ ಎಸ್ ಎಲ್ ಇತ್ತು. ನೋಡ್ಬೋದು, ಜಸ್ಟ್ ಒಂದೇ ಕ್ಯಾಂಡಲ್ಗೆ ಟಾರ್ಗೆಟ್ ಆಗಿದೆ, ಒಂದೇ ಕ್ಯಾಂಡಲ್ಗೆ. ಜಸ್ಟ್ ನಾವು ಎಜುಕೇಷನಲ್ ಪರ್ಪಸ್ಗೋಸ್ಕರ ಜಸ್ಟ್ ಎರಡು ಲಾಟಲ್ಲಿ ನಾವು ಬೈ ಮಾಡ್ತಾ ಇದ್ದೀವಿ. ಎರಡು ಲಾಟಲ್ಲಿ ನಾವು ಟ್ರೇಡ್ ಮಾಡ್ತಾ ಇರೋದು. ನೂರ ಮೂವತ್ತ ಐದಕ್ಕೆ ನಾವು ಒಂದೇ ಕ್ಯಾಂಡಲ್ಗೆ ಪ್ರಾಫಿಟನ್ನು ಬುಕ್ ಮಾಡಿದ್ದೀವಿ. ಜಸ್ಟ್ ಟೂ ಲಾಟ್ಗೆ three thousand four hundred profit ಆಗಿದೆ. ಹಾಗೂ ಈ ದಿನ ಬಂದು ನಾವು ಇಂಡಿಯನ್ ಮಾರ್ಕೆಟಲ್ಲಿ ಮಾತ್ರ ಅಲ್ಲ, ನಾವು ಬಂದು ಕ್ರೂಡ್ ಆಯಿಲಲ್ಲೂ ಸಹ, I mean ಕಮೋಡಿಟಿಲೂ ಸಹ ನಾವು ಟ್ರೇಡ್ ಮಾಡ್ತೀವಿ. ಒಳ್ಳೆ ಅಕ್ಯುರಸಿ ಇದೆ ನಮ್ಮ ಸ್ಟ್ರಾಟಜಿ ಮೇಲೆ. ಒಳ್ಳೆ ತುಂಬ ಚೆನ್ನಾಗಿ ಎಲ್ಲ ಮಾರ್ಕೆಟಲ್ಲೂ ಟ್ರೇಡ್ ಮಾಡ್ತೀವಿ. ಇಂಡಿಯನ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡ್ತೀವಿ, ಕಮೋಡಿಟಿಲಿ ಮಾಡ್ತೀವಿ ಹಾಗೂ ಫೋರೆಕ್ಸಲ್ಲೂ ಸಹ ಮಾಡ್ತೀವಿ. ನೀವು ನಮ್ಮನ್ನು ಎಷ್ಟು ಸಪೋರ್ಟ್ ಮಾಡ್ತೀರೋ ಅಷ್ಟು ನಾವು ನಿಮಗೆ ವಿಡಿಯೋದಲ್ಲಿ ನಾವು ಹೇಗೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ನಾವು ಹೇಗೆ ಟ್ರೇಡ್ ಮಾಡ್ತಾಯಿದ್ದೀವಿ ಅಂತಕ್ಕಂಥದ್ದನ್ನು ನಾನು ಓಪನಾಗಿ ಎಲ್ಲ ವಿಚಾರಗಳನ್ನು ಶೇರ್ ಮಾಡ್ತೀವಿ. ನಿಮ್ಮ ಸಪೋರ್ಟು ಹೀಗೆ ಇರಲಿ. ಕಮೋಡಿಟಿಲಿ ಟ್ರೇಡ್ ಮಾಡೋದು ಹೇಗೆ, ಇಂಡಿಯನ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದು ಹೇಗೆ ಹಾಗೂ ಫೋರೆಕ್ಸಲ್ಲಿ ಟ್ರೇಡ್ ಮಾಡೋದು ಹೇಗೆ ಎಲ್ಲನೂ ಸಹ ನಾನು ಕಲ್ಸೋಕ್ಕೆ ರೆಡಿ ಇದ್ದೀನಿ. ಎಲ್ಲ ಸಹ ಎಲ್ಲ ಎಜುಕೇಷನಲ್ ಪರ್ಪಸ್ಗೆ ನಮಗೆ ನನಗೆ ಏನೆಲ್ಲ ನಾಲೆಡ್ಜ್ ಇದೆ, ನಾನು ಮಾರ್ಕೆಟಲ್ಲಿ ತುಂಬ ಕಷ್ಟಪಟ್ಟಿದ್ದೀನಿ ಕಲೀಲಿಕ್ಕೆ, ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ. ಎಲ್ಲರೂ ಈ ಸ್ಟ್ರಗಲನ್ನು ಯಾರೂ ಪಡಬಾರ್ದು. ನನ್ನ ಕೈಯಿಂದ ಎಷ್ಟಾಗ್ತದೋ ಅಷ್ಟು ನಾನು ಹೇಳ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇಲ್ಲಿ ಬರೋಣ. ಕ್ರೂಡ್ ಆಯಿಲ್ ಬಂದು ಜನವರಿ ಹದಿನೇಳನೇ ತಾರೀಕು ಎಕ್ಸ್ಪೈರಿ ಇರೋದು. ಆರು ಸಾವಿರದ ನೂರು ಸಿ ತಗೊಂಡಿದ್ದೀವಿ.
ಹೇಗೆಂದರೆ ನಮ್ಮ ಎಂಟ್ರಿ ಪಾಯಿಂಟ್ ಬಂದು ಟೂ ಸೆವೆಂಟಿ ಹಾಗೂ ನಮ್ಮ ಎಸ್ ಎಲ್ ಪಾಯಿಂಟ್ ಬಂದು ಟೂ ಸಿಕ್ಸ್ಟಿ. ಹಾಗಂದರೆ just ten point just ten point ಇದೆ ಫ್ರೆಂಡ್ಸ್. ಆಲ್ಮೋಸ್ಟು ಟೆನ್ ಪಾಯಿಂಟ್ ಇಟ್ಕೊಂಡು ಕ್ರೂಡ್ ಆಯಿಲಲ್ಲಿ ಯಾರು ಟ್ರೇಡ್ ಮಾಡ್ತಾರೆ? ಯಾರೂ ಸಹ ಟ್ರೇಡ್ ಮಾಡಲ್ಲ, ಯಾರೂ ಸಹ ಟ್ರೇಡ್ ಮಾಡಲ್ಲ ನಾನು ಹೇಳ್ತೀನಿ. ಓಕೆ, ಹಾಗೂ ನಮ್ಮ ನಮ್ಮ ಟಾರ್ಗೆಟ್ ಪಾಯಿಂಟ್ ನೋಡ್ಬೋದು ಟೂ ನೈಂಟಿ ಇದೆ. ಓಕೆ, ಅವ ನಾನು ಅಪ್ಡೇಟ್ ಮಾಡುವಾಗ ಟೂ ಏಯ್ಟಿ ಸೆವೆನಲ್ಲಿ ರನ್ ಆಗ್ತೈತಿ, ನೋಡೋಣ. ಆ್ಯಕ್ಚುಲಿ ಇದು crude oil future chart, crude oil future chart ಬಂದು ಆ್ಯಕ್ಚುಲಿ ನೋಡಿ ಇಲ್ಲಿ ಸಪೋರ್ಟ್ ಸಪೋರ್ಟ್ ಇಲ್ಲಿ ಇಲ್ಲಿ ಸಪೋರ್ಟ್ ಇದೆ. ಹಾಗೂ ಮೇಲೆ ನಾವು ಟಾರ್ಗೆಟನ್ನು ಎಲ್ಲಿ ತನಕ ಟಾರ್ಗೆಟ್ ಮಾಡಬೇಕು ಅಂತ ನಾನು ನಿಮಗೆ ಮೊದಲೇ ಹೇಳಿದ್ದೀನಿ ವಿಡಿಯೋದ ಮೊದಲೇ. ನಾವು ಎಲ್ಲ ಅಡ್ವಾನ್ಸ್, ಎಲ್ಲ ಸಹ ಹೈಲಿ ಅಡ್ವಾನ್ಸ್. ನಾವು ಎಲ್ಲಿ ಎಂಟ್ರಿ ತೊಗೋಬೇಕು, ಎಲ್ಲಿ ಸ್ಟಾಪ್ ಲಾಸ್ ಇಡಬೇಕು, ಎಲ್ಲಿ ತನಕ ಟಾರ್ಗೆಟ್ ಮಾಡಬೇಕು, ನಾವೆಲ್ಲ ಅಡ್ವಾನ್ಸ್ ಅನಾಲಿಸಿಸ್ ಮಾಡ್ತೀವಿ. Just it is chart analysis skill. ಈ ಸ್ಕಿಲ್ ಅಂತಕ್ಕಂಥದ್ದು ಬಂದರೆ ಸಾಕು ನಿಮಗೆ. ಯಾಕಂದರೆ ಎಲ್ಲಿ ಎಂಟ್ರಿ ತೊಗೋಬೇಕು, ಎಲ್ಲಿ ಎಸ್ ಎಲ್ ಕೊಡಬೇಕು, ಎಲ್ಲಿ ತನಕ ಟಾರ್ಗೆಟ್ ಮಾಡಬೇಕು, ಈ ಮೂರು ಪಾಯಿಂಟ್ ಯಾರಿಗೂ ಸಹ ಗೊತ್ತಿಲ್ಲ. ಅದಕ್ಕೇ ಇಂಡಿಯನ್ ಮಾರ್ಕೆಟಲ್ಲಿ ಮೇಯ್ನ್ ಆಪ್ಷನ್ ಬೈಯಿಂಗಲ್ಲಿ ninety to ninety five percent every day loss loss ಆಗ್ತಾ ಇರೋ ಲಾಸ್ ಆಗೋದಕ್ಕೆ ಮೇಯ್ನ್ ರೀಸನ್ ಇದೇ ದೊಡ್ಡ ಕಾರಣ. ಯಾಕಂದರೆ ಎಲ್ಲಿ ಮಾರ್ಕೆಟು ರನ್ ಆಗ್ತಾ ಇರ್ತೈತೆ, ಮಾರ್ಕೆಟು ಆ್ಯಕ್ಚುಲಿ ಮಾರ್ಕೆಟಲ್ಲಿ ಎರಡು ಆಪ್ಷನ್ಸ್ ಇದೆ. ಹೋದರೆ ಮೇಲೆ ಹೋಗಬೇಕು, ಇಲ್ಲ ಕೆಳಗಡೆ ಬರಬೇಕು. ಇನ್ನೊಂದು ಆಪ್ಷನ್ ಇದೆ, ಇಲ್ಲ ಮಿಡಲಲ್ಲಿರಬೇಕು. ಬಟ್ ಮಿಡಲಲ್ಲಿ ಎಷ್ಟು ದಿನ ಇರುತ್ತೆ? ಒಂದು ಸ್ವಲ್ಪ ಆದರೂ ಮೂಮೆಂಟ್ ಕೊಡುತ್ತಲ್ವ. ಅದಕ್ಕೆ ಜಸ್ಟ್ ಮಾರ್ಕೆಟಲ್ಲಿ ಎರಡು ಆಪ್ಷನ್, ಒಂದು ಸಿ ಹೋಗುತ್ತೆ, ಒಂದು ಪಿ ಹೋಗುತ್ತೆ. I mean ಒಂದು ಅಪ್ ಹೋಗುತ್ತೆ, ಇಲ್ಲ ಡೌನ್ ಹೋಗುತ್ತೆ. ಅಪ್ ಹೋಗಬೇಕಾದ್ರೆ ಎಲ್ಲೆಲ್ಲೋ ಎಂಟ್ರಿ ತೊಗೊಳ್ಳೋದು, ಸ್ಟಾಪ್ ಲಾಸು ಸ್ಟಾಪ್ ಲಾಸ್ ಇಡಲ್ಲ, ಟಾರ್ಗೆಟ್ ಎಲ್ಲಿ ತನಕ ಕ್ಯಾಚ್ ಮಾಡಬೇಕು, ಎಲ್ಲಿ ತನಕ ಟಾರ್ಗೆಟ್ ಇಡಬೇಕು ಅಂತ ಯಾರಿಗೂ ಗೊತ್ತಿರಲ್ಲ. ಗೈಸ್ ನೋಡಿ, ನಾವು ಯೂಸ್ ಮಾಡುವಂಥದ್ದು ಫೈವ್ ಮಿನಿಟ್ ಟೈಮ್ ಫ್ರೇಮ್ ಆಗಿರುತ್ತೆ. ನೋಡಿ, ನಮ್ಮ ಎಂಟ್ರಿ ಪಾಯಿಂಟನ್ನು ನಾವು ಓಪನ್ ಆಗಿ ಹಾಕಿದ್ವಿ, ಇಲ್ಲಿ ಸಪೋರ್ಟ್ ಇದೆ ಅಂತ ಹಾಕಿದ್ದೀವಿ, ಹಾಗೂ ನಮ್ಮ ಟಾರ್ಗೆಟ್ ಪಾಯಿಂಟನ್ನು ಫಿಕ್ಸ್ ಮಾಡಿಟ್ಟಿರ್ತೀವಿ. ನೋಡ್ಬೋದು ಇವಾಗ ಸೇಮ್ ಅರವತ್ತು ಆರು ಸಾವಿರದ ನೂರು ಸಿ ಅದೇ ಟ್ರೇಡ್. ನಾನು ನೆಕ್ಸ್ಟ್ ಫೋಟೋ ಅಪ್ಲೋಡ್ ಮಾಡಿದಾಗ ನನ್ನ ನಮ್ಮ ಮಾಸ್ಟರ್ ಆಫ್ ಸ್ಟಾಕ್ ಮಾರ್ಕೆಟ್ ಗ್ರೂಪ್ಗೆ ಆಗ two ninety six two ninety ಸಿಕ್ಸಲ್ಲಿ market running ಆಗ್ತಾಯಿತ್ತು. ಆ್ಯಕ್ಚುಲಿ ಈ ಟ್ರೇಡ್ ಬಂದು ನಾವು ಒನ್ is to ಟೂಗೆ ನಾವು ಈಸಿಲಿ ಬುಕ್ ಮಾಡಿದ್ದೀವಿ. ಯಾಕಂದರೆ ಎಲ್ಲರಿಗೂ ಗೊತ್ತು, ಎಂಟ್ರಿ ಗೊ ಎಂಟ್ರಿ ಗೊತ್ತಿರಲ್ಲ, ಎಸ್ ಎಲ್ ಗೊತ್ತಿರಲ್ಲ, ಟಾರ್ಗೆಟ್ ಗೊತ್ತಿರಲ್ಲ, ಎಲ್ಲಿ ತನಕ ಮೂವ್ ಆಗುತ್ತೆ ಮಾರ್ಕೆಟು, ಎಲ್ಲಿ ತನಕ ಕ್ಯಾಚ್ ಮಾಡಬೇಕು. ಒಂದೊಂದು ದಿನ ಒನ್ ಇಷ್ಟು ಒನ್ ಹೋಗುತ್ತೆ, ಒಂದೊಂದು ದಿನ ಒನ್ ಇಷ್ಟು ಟೂ ಬರುತ್ತೆ. ಒನ್ ಇಷ್ಟು ಒನ್ ಬುಕ್ ಮಾಡೋದು ಹೇಗೆ, ಒನ್ ಇಷ್ಟು ತ್ರೂ ಟೂ ಬುಕ್ ಮಾಡೋದು ಹೇಗೆ, ಹಾಗೂ ಒಂದೊಂದು ದಿನ ಒನ್ ಇಷ್ಟು ಫೋರ್ ಫೈವ್ ಸಿಕ್ಸ್ ಅಂತಕ್ಕಂಥ ಈ ಥರ ಎಲ್ಲ ಮಾರ್ಕೆಟ್ ಮೂವ್ ಆಗುತ್ತೆ. ಆವಾಗ ಮಾರ್ಕೆಟ್ ಕಂಡೀಷನ್ ಹೇಗಿರುತ್ತೆ ಅದನ್ನು ತಿಳ್ಕೊಬೇಕಾಗುತ್ತೆ. ಒನ್ ಇಷ್ಟು ಫೋರ್ ಹೋದ ದಿನ ಫೋ ಫೋರನ್ನು ಯಾವ ಥರ ನಾವು ಕ್ಯಾಚ್ ಮಾಡಬೇಕು, ಒನ್ ಇಷ್ಟು ಫೈವ್ ಹೋದಾಗ ಯಾವ ಥರ ಕ್ಯಾಚ್ ಮಾಡಬೇಕು, ಒಂದೊಂದು ದಿನ ಒನ್ ಇಷ್ಟು ಒನ್ ಒನ್ ಇಷ್ಟು ಟೂ ಹೋಗಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಆ ದಿನ ನಾವು ಹೇಗೆ ನಾವು ಬಂದಿರೋ ಪ್ರಾಫಿಟನ್ನು, ಬಂದಿರೋ ಪಾಯಿಂಟ್ಸನ್ನು ಹೇಗೆ ಬುಕ್ ಮಾಡಬೇಕು, ಎಲ್ಲ ಹೈಲಿ ಹೈಲಿ ಅಡ್ವಾನ್ಸ್ ಕಲಿಬೇಕು. ನೀವು ನೀವು ಹೈಲಿ ಅಡ್ವಾನ್ಸ್ ಅಂದರೆ ಹೈಲಿ ಅಡ್ವಾನ್ಸ್ ಕಲಿಬೇಕಾಗತ್ತೆ. ನಾವು ಆ ಕೆಲಸ ಮಾಡಿದ್ದೀವಿ, ಆ ಕೆಲಸ ಮಾಡ್ತಾಯಿದ್ದೀವಿ. ಇಂಡಿಯನ್ ಮಾರ್ಕೆಟಲ್ಲೆಲ್ಲ, ಕಮೋಡಿಟಿಲೆಲ್ಲ ಮಾಡ್ತಾಯಿದ್ದೀವಿ, ಫೋರೆಕ್ಸಲ್ಲೆಲ್ಲ ಮಾಡ್ತಾಯಿದ್ದೀವಿ. ಓಕೆ, ಹಾಂ ಶೋರ್. ಓಕೆ, ಇದನ್ನು ನಾವು ಒನ್ ಇಸು ಟೂಗೆ ನಾವು ಇದನ್ನು ಈ ಟ್ರೇಡನ್ನು ನಾವು ಬುಕ್ ಮಾಡಿದ್ದೀವಿ. ಓಕೆ, ನೆಕ್ಸ್ಟ್ ಬಂದು ನಾವು ಆರು ಸಾವಿರದ ಮುನ್ನೂರು ಪಿ ಇ, ಹಂಗಂದರೆ ಈ ದಿನ ಕ್ರೂಡ್ ಆಯಿಲಲ್ಲಿ ಬಂದು ಎರಡನೇ ಟ್ರೇಡು. ಫಸ್ಟು ಮಾರ್ನಿಂಗ್ ಸೆಟಪ್ಪು ನಮಗೆ ಕಾಲ್ ಸೈಡ್ ಸಿಕ್ಕಿತ್ತು. ಹಾಗೂ ನಮಗೆ ಆ್ಯಕ್ಚುಲಿ ಆಫ್ಟರ್ನೂನ್ ಟು ಈವ್ನಿಂಗ್ ಟೈಮಲ್ಲಿ ನಮಗೆ ಈವ್ನಿಂಗ್ ಟೈಮ್ ಹಂಗಂದರೆ ಆರು ಗಂಟೆ ಆರು ಗಂಟೆ ಐದು ನಿಮಿಷದಲ್ಲಿ ನಾವು ಇದನ್ನು ಬೈ ಮಾಡಿದ್ದೀವಿ. ಪುಟ್ ಸೈಡ್ ಬ ಪುಟ್ ಸೈಡ್ ಬೈ ಮಾಡಿದ್ದೀವಿ. ನಮಗೆ ಕ್ರೂಡ್ ಆಯಿಲಲ್ಲಿ ಬಂದು ಇದು ಎರಡನೇ ಸೆಟಪ್ ಆಗಿದೆ. ಓಕೆ, ಇಲ್ಲಿ ಬಂದು ಟೂ ಏಯ್ಟಿ ತ್ರೀ ನಮ್ಮ S L point, two ninety three ನಮ್ಮ ಎಂಟ್ರಿ ಪಾಯಿಂಟ್ ಹಾಗೂ ತ್ರೀ not three just ನಮಗೆ ಒನ್ ಇಷ್ಟು ಒನ್ ಟಾರ್ಗೆಟ್ ಇಲ್ಲಿದೆ. ಹಾಗೂ ಸೆಕೆಂಡ್ನೇ ಟಾರ್ಗೆಟನ್ನು ಕೊಟ್ಟಿದ್ದೀನಿ ಮುನ್ನೂರ ಹದಿಮೂರು, ತ್ರೀ ಒನ್ ತ್ರೀ. ಇದು ಆ್ಯಕ್ಚುಲಿ ನಾನು ಫ್ರೀಯಾಗಿ ಬೇಗ ಇಲ್ಲಿ ಅಡ್ವಾನ್ಸಾಗಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಏನಾಗಿದೆ ಬನ್ನಿ ನೋಡೋಣ. ಇಲ್ಲಿ ನೋಡ್ಬೋದು ನೀವು ಸೇಮ್ ಆರು ಸಾವಿರದ ಮುನ್ನೂರು ಪಿ. ಇದು ನನ್ನ ಸೆಕೆಂಡ್ ಸೆಕೆಂಡ್ ಎಂಟ್ರಿ ಕ್ರೂಡಲ್ಲಿ. ಈ ದಿನ ನನ್ನ ಸೆಕೆಂಡ್ ಎಂಟ್ರಿ ಅಂತ ಹೇಳಿದ್ದೆ. ಇನ್ನೂರ ಎಂಬತ್ತ್ಮೂರು ಎಸ್ ಎಲ್ಲು, ಇನ್ನೂರ ತೊಂಬತ್ತ್ಮೂರು ನನ್ನ ಎಂಟ್ರಿ ಆಗಿರುತ್ತೆ. Three nought three easily achieve ಆಗಿದೆ. ಈಸಿಲಿ ಅಚೀವ್ ಆಗಿ ತ್ರೀ not ಫೈವಲ್ಲೇ ರನ್ನಿಂಗ್ ಆಗುವಾಗ three nought five three nought five point nine zero ಇಲ್ಲಿ ನಾನು ರನ್ನಿಂಗ್ ಆಗುವಾಗ ನಾನು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡಿದ್ದೆ. ಹಾಗೂ ನೀವು ಇಲ್ಲಿ ನೋಡ್ಬೋದು, ನಾನು ಈ ಫೋಟೋನ ನಾನು ಶೇರ್ ಮಾಡಬೇಕಾದ್ರೆ three zero nine point eight zero ಇಲ್ಲಿ ರನ್ನಿಂಗ್ ಆಗ್ತಾಯಿತ್ತು. ಆ್ಯಕ್ಚುಲಿ ತ್ರೀ ವಾ ತ್ರೀ ಒನ್ ಟು ಮುನ್ನೂರ ಹನ್ನೆರಡಕ್ಕೆ ಹೈ ಮಾಡಿ ಬಂದಿತ್ತು ಫ್ರೆಂಡ್ಸ್. ತ್ರೀ ನಾ ಓಕೆನಾ ಫ್ರೆಂಡ್ಸ್? ಓಕೆ, ಈ ಟ್ರೇಡಲ್ಲಿ ನೆಕ್ಸ್ಟು ಏನು ಅಪ್ಡೇಟ್ ಮಾಡಿದ್ದೀನಿ ಬನ್ನಿ ನೋಡೋಣ. ಆರು ಸಾವಿರದ ಮುನ್ನೂರು ಪಿ ಇ. ಓಕೆ, ನೋಡ್ಬೋದು ಐ ನಾನು ಅಪ್ಡೇಟ್ ಮಾಡಿದಾಗ ಗ್ರೂಪ್ಗೆ ಮುನ್ನೂರ ಮೂವತ್ತೆಂಟು ತ್ರೀ ತರ್ಟಿ ಏಯ್ಟ್ I ಮಾಡಿತ್ತು. ಆ್ಯಕ್ಚುಲಿ ಇನ್ನೊಂದು ಐ ಮಾಡಿದೆ, ಇದು three forty three forty five ಅಷ್ಟು ಹೈ ಮಾಡಿದೆ. ಆ್ಯಕ್ಚುಲಿ ನಮ್ಮ ನಾವು ಬಂದು near three thirty three thirty two ರೇಂಜಲ್ಲಿ ನಾವು ಎರಡನೇ ಎರಡನೇ ಟ್ರೇಡನ್ನು ಇದನ್ನು ಬುಕ್ ಎರಡನೇ ಟ್ರೇಡನ್ನು ನಾವು ಬುಕ್ ಮಾಡಿದ್ದೀವಿ. ಹಾಗೂ ಈ ದಿನ ಇಪ್ಪತ್ತೊಂದನೇ ತಾರೀಕು ಅದು ಕ್ರೂಡ್ ಆಯಿಲಲ್ಲಿ back to back back to back ಅಂದರೆ ಬ್ಯಾಕ್ ಟು ಬ್ಯಾಕು ಒಂದು ಎಂಟ್ರಿ ತಗೊಂಡ್ರೆ ಮಿಸ್ಸಾಗಿ ಪಾಸ್ ಆಗ್ಬೋದು, ಎರಡನೇ ಎಂಟ್ರಿ ತಗೊಂಡ್ರು ಮಿಸ್ಸಾಗಿ ಪಾಸ್ ಆಗ್ಬೋದು. ಪ್ರತಿ ಎಂಟ್ರಿನೂ ಸಹ ಯಾರಿಗೂ ಪಾಸ್ ಆಗಲ್ಲ. ಅದಕ್ಕೆ ಹೈಲಿ ಅಡ್ವ ಹೈಲಿ ಅಡ್ವಾನ್ಸ್ ಕಲಿಬೇಕಾಗ್ತೈತೆ, ಅಡ್ವಾನ್ಸ್ ಅನಾಲಿಸಿಸ್ ಮಾಡಬೇಕಾಗುತ್ತೆ, ತುಂಬ ಎಫರ್ಟ್ ಹಾಕಬೇಕಾಗ್ತೈತೆ, ತುಂಬ ಚೆನ್ನಾಗಿ ಕಲಿಬೇಕಾಗುತ್ತೆ. ಏಕೆಂದರೆ ನಾನೆಲ್ಲ ಹೇಳ್ತಾ ಇರೋದು ಎಲ್ಲ ಪ್ರಾಬಬಿಲಿಟಿ ಪ್ರಾಬಬಿಲಿಟಿ ಅಂತಕ್ಕಂಥ ಆ ಥರ ಹೇಳ್ಕೊಂಡೆಲ್ಲ ತುಂಬ ಜನ ಟ್ರೇಡ್ ಮಾಡ್ತಾರೆ, ಎಲ್ಲ ಮೋಸ ಹೋಗ್ತಾ ಇದ್ದಾರೆ, ಎಲ್ಲ ಮೋಸ ಹೋಗ್ತಾ ಇದ್ದಾರೆ. ಯಾಕೆ ಈ ಥರ ಮೋಸ ಹೋಗ್ತಾ ಇದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಅದು ಇಂಡಿಯನ್ ಮಾರ್ಕೆಟಲ್ಲೇ ಅನಾಲಿಸಿಸ್ ಮಾಡೋದು ಕಷ್ಟ ಇದೆ. ಅಂದರೆ ನಾವು ಕಮೋಡಿಟಿಲೆಲ್ಲ ತುಂಬ ಚೆನ್ನಾಗಿ ಈ ಥರ ಎಲ್ಲ ಅಡ್ವಾನ್ಸಾಗಿ ನಾವು ಅನಾಲಿಸಿಸ್ ಮಾಡಿಕೊಂಡು advance entry, advance S L, advance target ಕೊಟ್ಕೊಂಡು ನಾವು ವರ್ಕ್ ಮಾರ್ಕೆಟಲ್ಲಿ ವರ್ಕ್ ಮಾಡ್ತಾ ಇರೋದು. ಓಕೆ, ಇದು ನಮ್ಮ ಮೂರನೇ ಎಂಟ್ರಿ ಆಗಿರುತ್ತೆ. ಈ ದಿನ ನಮ್ಮ ಕ್ರೂಡ್ ಆಯಿಲಲ್ಲಿ ಮೂರಕ್ಕೆ ಮೂರು ಸಹ ಔಟ್ ಆಫ್ ಔಟ್, ಮೂರಕ್ಕೆ ಮೂರು ಸಹ. ನಿನ್ನೆ ಎರಡು ಟ್ರೇಡ್ ಮಾಡಿದ್ದೀವಿ, ಎರಡಕ್ಕೆ ಎರಡು ಸಹ ಪಾಸಾಗಿದೆ. ಇವತ್ತು ಸಹ ಅಷ್ಟೇ ಮೂರು ಟ್ರೇಡ್ ಮಾಡಿದ್ದೀವಿ, ಮೂರಕ್ಕೆ ಮೂರು ಸಹ ನಮಗೆ ಟಾರ್ಗೆಟ್ ಈಸಿಲಿ ಅಚೀವ್ ಆಗಿದೆ. ಯಾಕೆಂದರೆ ನಮಗೆ ಗೊತ್ತು ಮಾರ್ಕೆಟ್ ಎಲ್ಲಿಂದ ಹೋಗುತ್ತೆ, ಎಲ್ಲಿಂದ ಬೀಳುತ್ತೆ ಅಂತಕ್ಕಂಥದ್ದು ಗೊತ್ತಿದೆ. ಅದಕ್ಕೆ ನಾವು ತುಂಬ ಚೆನ್ನಾಗಿ ಟ್ರೇಡ್ ಮಾಡ್ತಾಯಿದ್ದೀವಿ. ಓಕೆ, ಟೈಮ್ ವೇಸ್ಟ್ ಮಾಡೋದು ಬೇಡ. ನಾವು ಟೂ ಫಾರ್ಟಿ ಟೂ ನಮ್ಮ ಎಂಟ್ರಿ ಎಂಟ್ರಿ ಪಾಯಿಂಟ್ ಆಗಿರುತ್ತೆ ಆರು ಸಾವಿರದ ನೂರು ಸಿ ಕ್ರೂಡ್ ಆಯಿಲಲ್ಲಿ. ಹಾಗೂ ನಮ್ಮ S L point two thirty, ಹಂಗಾದ್ರೆ just twelve point just twelve point ನಮ್ಮ ಎಸ್ ಎಲ್ ಆಗಿರುತ್ತೆ. ನನ್ನ ಓಪನ್ ಟಾರ್ಗೆಟ್ ಒಂದು ಟೂ ಸಿಕ್ಸ್ಟಿ ಏಯ್ಟ್, ಅಂದರೆ ಒನ್ is to ಇರುತ್ತೆ. ಆ್ಯಕ್ಚುಲಿ ಇದು one is to one and half easily ನಮಗೆ ಟಾರ್ಗೆಟ್ ಮೇಡ್ ಟಾರ್ಗೆಟ್ ಹಿಟ್ಟಾಗಿದೆ. ಈಗ ನೋಡ್ಬೋದು ನಾವು ಜಸ್ಟ್ ಈ ಟ್ರೇಡನ್ನು, ಈ trade actually two fifty nine ಇಲ್ಲಿ ರನ್ ಆಗ್ತಾ ಇರೋದು. ನಾವು ಟೂ ಫಿಫ್ ಟೂ ಫಿಫ್ಟಿ ಫೋರಲ್ಲಿ ನಡೆಯುವಾಗ ನಾವು ಈ ಟ್ರೇಡನ್ನು ಜಸ್ಟ್ ಒಂದು ಲಾಟಲ್ಲಿ ಜಸ್ಟ್ ಒಂದು ಲಾಟಲ್ಲಿ ನಾವು ಬುಕ್ ಮಾಡಿರೋ thousand six hundred thirty rupees just ಇದೊಂದು ಟ್ರೇಡಲ್ಲಿ ಬುಕ್ ಬುಕ್ ಮಾಡಿದ್ದೀವಿ. ಹಾಗೂ ಈ ಎಲ್ಲ ಟ್ರೇಡ್ ಮಾಡಬೇಕಾದ್ರೆ ಏನು ಲಾಜಿಕ್ ಇತ್ತು, ನಮ್ಮದೆಲ್ಲ ಅಡ್ವಾನ್ಸ್ ಮಾಸ್ಟರ್ ಪ್ಲ್ಯಾನ್ ಇರಬೇಕು. ನಾವು ಯಾವುದೇ ಎಂಟ್ರಿ ಮಾಡೋ ಯಾವುದೇ ಎಂಟ್ರಿ ಮಾಡಲಿ, ಎಲ್ಲೇ ಪ್ರಾಫಿಟ್ ಬುಕ್ ಮಾಡೋದಾಗಲಿ, ಎಲ್ಲೇ ಲಾಸ್ ಬುಕ್ ಮಾಡೋದಾಗಲಿ, ಎಲ್ಲೇ ಕಾಸ್ಟ್ ಟು ಕಾಸ್ಟ್ ಬುಕ್ ಮಾಡೋದಾಗಲಿ, ಫಸ್ಟೇ ನಮಗೆ ಪ್ರಾಪರ್ ಪ್ಲ್ಯಾನ್ ಅಂತಕ್ಕಂಥದ್ದು ಬೇಕು. ನಾವು ಕ್ರೂಡ್ ಆಯಿಲಲ್ಲಿ ಯಾವ ಥರ ಪ್ಲ್ಯಾನ್ ಮಾಡಿದ್ದೀವಿ ಅಂತ ನೋಡೋಣ ಬನ್ನಿ. ಯಾಕಂದರೆ ತುಂಬ ಜನ ಇಂಡಿಯನ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡಲಿಕ್ಕೆ ತುಂಬ ಜನ ತುಂಬ ಜನ ಕಷ್ಟಪಡ್ತಾ ಇದ್ದಾರೆ. ಅಂತಿದ್ರೆ ನಾವು ಈಸಿಯಾಗಿ ತುಂಬ ಈಸಿಲೇ ಈಸಿಯೆಸ್ಟಾಗಿ just chart trade chart trade ಹಾಗಂದರೆ ಚಾರ್ಟನ್ನು ನೋಡಿದ್ರೆ ಸಾಕು, ಚಾರ್ಟನ್ನು ನೋಡಿದ್ರೆ ಸಾಕು ನಾವು ಹೇಳ್ತೀವಿ. ಯಾಕಂದರೆ ಇದು ಇದು ತುಂಬ ಚೆನ್ನಾಗಿ ಎಫರ್ಟ್ ಹಾಕಿದ್ದೀವಿ, ತುಂಬ ಚೆನ್ನಾಗಿ ನಾವು ಕಲ್ತಿದ್ದೀವಿ, ಅದರಿಂದ ಇದು ಸಾಧ್ಯ ಅಷ್ಟೇ. ಓಕೆ, ಯಾಕಂದರೆ ನಾವು ಎಲ್ಲಿ ಎಂಟ್ರಿ ತೊಗೊಂಡಿದ್ದೀವಿ, ಎಲ್ಲಿ ಎಸ್ ಎಲ್ ಇಟ್ಟಿದ್ದೀವಿ, ಎಲ್ಲಿ ಪ ಟಾರ್ಗೆಟ್ ಬುಕ್ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ನಾನು ಇವಾಗ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಹಾಗೂ ಈ ಟ್ರೇಡಿನ ಈ ಟ್ರೇಡ್ ಮಾಡೋಕ್ಕಿಂತ ಮುಂಚೆಯೇ ನಾವು ಏನೆಲ್ಲ ಪ್ಲ್ಯಾನ್ ಮಾಡ್ತೀವಿ ಚಾರ್ಟಲ್ಲಿ ಅದನ್ನು ನೋಡ್ಬೋದು. ಇವತ್ತು ಬಂದು ಇಪ್ಪತ್ತೊಂದನೇ ತಾರೀಕು, ಇಪ್ಪತ್ತೊಂದು ಇವತ್ತಿನ ಡೇಟ್ ಇಪ್ಪತ್ತೊಂದು. ಇವತ್ತು ನಾವು ಟ್ರೇಡ್ ಮಾಡಲಿಕ್ಕೆ ಏನು master plan, it is master plan, ಏನು ಪ್ಲ್ಯಾನ್ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ನಾನು ನಿಮಗೆ ಈಸಿಯಾಗಿ ಎಕ್ಸ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಆ್ಯಕ್ಚುಲಿ ಬಂದು ನೀವು ಇಲ್ಲಿ ನೋಡ್ಬೋದು, ಇವತ್ತು ಇಪ್ಪತ್ತೊಂದನೇ ತಾರೀಕು, ಇವತ್ತು ಇಪ್ಪತ್ತೊಂದನೇ ತಾರೀಕು ಆ್ಯಕ್ಚುಲಿ ಮಾರ್ಕೆಟ್ ಇಲ್ಲಿ ಓಪನ್ ಆಗಿದೆ. ಮಾರ್ಕೆಟ್ ಈ ಲೆವೆಲಲ್ಲಿ ಓಪನ್ ಆಗಿದೆ, ಈ ಲೆವೆಲಲ್ಲಿ ಓಪನ್ ಆಗಿದೆ. ಇದು ಆ್ಯಕ್ಚುಲಿ ಇದು ನನ್ನ ಸಪೋರ್ಟ್ ರೇಂಜ್. ಇದು ನನ್ನ ಸಪೋರ್ಟ್ ರೇಂಜಲ್ಲಿ ಏನಾಗಿದೆ, ಈ ದಿನ ಮಾರ್ಕೆಟ್ ಓಪನ್ ಆಗಿದೆ. ಓಕೆ, ನನಗೆ ಸಪೋರ್ಟ್ ರೇಂಜ್ ಅಂತ ಹೇಗೆ ಗೊತ್ತಾಯ್ತಂದರೆ ಬನ್ನಿ ನೋಡೋಣ. ನನ್ನ ಲೈನ್ ಅಂದರೆ ಜಸ್ಟ್ ಲೈನಲ್ಲ, ಅದು ಲಕ್ಷ್ಮಣ ರೇಖಾ, ಲಕ್ಷ್ಮಣ ರೇಖಾ ಅಂತ ಹೇಳ್ಬೋದು. ಆ ಲಕ್ಷ್ಮಣ ರೇಖಾನ ಯಾವುದೇ ಕಾರಣಕ್ಕೂ ಬೀಟ್ ಮಾಡೋ ಮಾತೆಲ್ಲ, ಅಷ್ಟು ಚೆನ್ನಾಗಿ ರೆಸ್ಪೆಕ್ಟ್ ಮಾಡ್ತೈತೆ. ಓಕೆ, ನಾವು ಆ ರೇಂಜ್ಗೆ ಸಪೋರ್ಟು ರೆಸಿಸ್ಟೆನ್ಸ್ ಅಂತಕ್ಕಂಥದ್ದನ್ನು ಹಾಕೋತೀವಿ. ನೀವು ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು, ಹತ್ತೊಂಬತ್ತನೇ ತಾರೀಕು ಮಾರ್ಕೆಟು ತುಂಬ ಹಬ್ಬ ಹಪ್ಪಾಗಿದೆ, ಇಲ್ಲಿ ರೆಸಿಸ್ಟೆನ್ಸ್ ತಗೊಂಡಿದೆ, ಇಲ್ಲಿ ರೆಸಿಸ್ಟೆನ್ಸ್ ಆಗಿದೆ. ಹಾಗೂ ಇಪ್ಪತ್ತನೇ ತಾರೀಕು ಇಲ್ಲಿ ಇಪ್ಪತ್ತನೇ ತಾರೀಕು ಏನಾಗಿದೆ, ನಮಗೆ ರೆಸಿಸ್ಟೆನ್ಸ್ ಮೇಲೆ ಓಪನ್ ಆಗಿದೆ. ನಮಗೆ ರೆಸಿಸ್ಟೆನ್ಸ್ ಮೇಲೆ ಓಪನ್ ಆಗಿದೆ ಅಂದರೆ ಏನರ್ಥ, ಆ ರೆಸಿಸ್ಟೆನ್ಸ್ ಸಪೋರ್ಟ್ ಆಗಿದೆ ಅಂತ ಅರ್ಥ. ಓಕೆ, ಮಾರ್ಕೆಟ್ ಹಂಗೆ ಇಪ್ಪತ್ತು ಇಪ್ಪತ್ತನೇ ತಾರೀಕು ಮಾರ್ಕೆಟ್ ಏನಾಗಿದೆ, ಮೇಲೆ ಅಪ್ ಹೋಗಿದೆ, ಇಲ್ಲಿ ರೆಸಿಸ್ಟೆನ್ಸ್ ತಗೊಂಡಿದೆ, ಡೌನ್ ಸೈಡ್ ಬಂದಿದೆ. ಡೌನ್ ಬಂದಾಗ ಹತ್ತೊಂಬತ್ತನೇ ತಾರೀಕು ಇಲ್ಲಿ ರೆಸಿಸ್ಟೆನ್ಸ್ ಆಗಿತ್ತು. ಇವತ್ತು ಮಾರ್ಕೆಟು ರೆಸಿಸ್ಟೆನ್ಸ್ ಮೇಲೆ ಓಪನ್ ಆಗಿ ಮೇಲೆ ಬಂದು ಅದೇ ಲೆವೆಲ್ಗೆ ಬಂದಿದ್ದಾನೆ ಅಂದರೆ ಇದು ನಮಗೆ ಈ ದಿನ ಸ್ಟ್ರಾಂಗ್ ಸಪೋರ್ಟ್ ಆಗಿರ್ತಾನೆ. ಹಾಗಾದರೆ I mean ಇಪ್ಪತ್ತನೇ ತಾರೀಕು ಈ range heavy strong support range ಇತ್ತು, ಸ್ಟ್ರಾಂಗ್ ಸಪೋರ್ಟ್ ಆಗಿತ್ತು. ಈ ಝೋನ್ ಬಂದು ನಮಗೆ ಹೆವಿ ಹೆವಿ ಸಪೋರ್ಟ್ ಆಗಿತ್ತು. ಓಕೆ, ಮಾರ್ಕೆಟು ಮತ್ತೆ ಏನಾಗಿದೆ, ಬೂಮ್, ಸಪೋರ್ಟಿಂದ ಬೂಮ್ ಆಗಿದೆ. ಓಕೆ, ಸಪೋರ್ಟಿಂದ ಬೂಮ ಸಪೋರ್ಟಿಂದ ಬೂಮ್ ಆಗಿದೆ. ಹಾಗೂ ನೋಡ್ಬೋದು ನಿನ್ನೆ ಫಾ ಫಾಲ್ ಆಗಿದೆ. ಆ್ಯಕ್ಚುಲಿ ನಿನ್ನೆ ಈವ್ನಿಂಗ್ ನೈಟ್ ಟೈಮು ನೈಟ್ ಟೈಮಲ್ಲಿ ಫಾಲ್ ಬಂತು. ಇದು ನಮಗೆ ಬೇಡ. ಆ್ಯಕ್ಚುಲಿ ಇದನ್ನು ನಿನ್ನೆ ನಾವು ಡಿಸ್ಕಷನ್ ಮಾಡ್ಬೋದಾಗಿತ್ತು, ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಓಕೆ, ಇವತ್ತು ಬಂದು ಏನಾಗಿದೆ, ನಿನ್ನೆ ಫಾಲ್ ಆಗಿದೆ. ನಿನ್ನೆ ಫಾಲ್ ಆಗಿ ಮಾರ್ಕೆಟು ಇಲ್ಲಿ ಓಪನ್ ಆಗಿದೆ ಫ್ರೆಂಡ್ಸ್, ಇಲ್ಲಿ ಓಪನ್ ಆಗಿದೆ. ಇಲ್ಲಿ ಓಪನ್ ಆಗಿದೆ ಅಂದರೆ ಈ ಝೋನ್ ಏನಾಗಿದೆ, heavy strong location, strong zone ಆಗಿದೆ friends. Okay, strong location I mean strong zone ಆಗಿದೆ. ನಾವು ಬಂದು ಇದು ಇದು ಸಪೋರ್ಟ್. ಓಕೆ, ಮಾರ್ಕೆಟ್ ಇಲ್ಲಿ ಓಪನ್ ಆಗಿದೆ, ಇಲ್ಲಿ ಒಂದು ರೀಟೆಸ್ಟ್ ಮಾಡಿದೆ. ನಾವು ಇಲ್ಲಿ ಎಂಟ್ರಿ ತೊಗೊಂಡಿದ್ದೀವಿ, ಇಲ್ಲಿ ನಾವು ಎಂಟ್ರಿ ತೊಗೊಂಡಿದ್ದೀವಿ ಈ ರೇಂಜಲ್ಲಿ ಫ್ರೆಂಡ್ಸ್. ನಾವು ಎಂಟ್ರಿ ತೊಗೊಂಡಿದ್ದೀವಿ, ಈಸಿಲಿ ಇಲ್ಲಿ ತನಕ ಟಾರ್ಗೆಟ್ ಮಾಡಿದ್ದೀವಿ, ಈಸಿಲಿ ಟಾರ್ಗೆಟ್ ಬುಕ್ ಆಗಿದೆ. ಇದು ನನ್ನ ಫಸ್ಟ್ ಟ್ರೇಡ್, ಫಸ್ಟ್ ಟ್ರೇಡು ನಂದು ಟಾರ್ಗೆಟ್ ಹಿಟ್ಟಾಗಿರುವಂಥದ್ದು. ಹಾಗೂ ನೆಕ್ಸ್ಟ್ ನನ್ನ ಸೆಕೆಂಡ್ ಟ್ರೇಡನ್ನು ನೀವು ನೋಡ್ಬೋದು. ಜಸ್ಟ್ ಎಲ್ಲ ಸಿಂಪಲ್ ಪ್ಲ್ಯಾನ್, ಸಿಂಪಲ್ ಪ್ಲ್ಯಾನ್ ಮಾಡ್ತೀವಿ ಫ್ರೆಂಡ್ಸ್, ಏನಿಲ್ಲ, ಜಸ್ಟ್ ಸಿಂಪಲ್ ಪ್ಲ್ಯಾನ್. ಓಕೆ, ಇಲ್ಲಿಂದ ನಮಗೆ ಏನಾಗಿದೆ, ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡೋಣ.
ಓಕೆ ಫ್ರೆಂಡ್ಸ್, ಇಲ್ಲಿ ಟ್ರೆಂಡ್ ಲೈನನ್ನು ನಾನು ಡ್ರಾ ಮಾಡಿದ್ದೀನಿ. ಆ್ಯಕ್ಚುಲಿ ಇದು ನನ್ನ ಸೆಕೆಂಡ್ ಟ್ರೇಡ್. ಏನಕ್ಕೆ ತಗೊಂಡೆ ಅಂದರೆ ಮಾರ್ಕೆಟ್ ಇಲ್ಲೊಂದು ಎಂಟ್ರಿ ತೊಗೊಂಡು ಇಲ್ಲಿ ನಾವು ಪ್ರಾಫಿಟನ್ನು ಬುಕ್ ಮಾಡಿದ್ದೀವಿ. ಹಾಗೂ ಮಾರ್ಕೆಟ್ ಮಾರ್ಕೆಟ್ ಏನಾಗಿದೆ, ಮಾರ್ಕೆಟ್ ಅಪ್ ಹೋಗಿದೆ, ಇಲ್ಲಿ ರೆಸಿಸ್ಟೆನ್ಸ್ ತಗೊಂಡಿದೆ. ಎಲ್ಲಿ ಅಂದರೆ ಆರು ಸಾವಿರದ ಇನ್ನೂರ ಇಪ್ಪತ್ತರಲ್ಲಿ ರೆಸಿಸ್ಟೆನ್ಸ್ ತಗೊಂಡು ಮಾರ್ಕೆಟ್ ಡೌನ್ ಆಗಿದೆ. ಮತ್ತು ಸೆಕೆಂಡ್ ಅಟೆಂಪ್ಟ್ ಸೆಕೆಂಡ್ ಅಟೆಂಪ್ಟ್ ಏನಾಗಿದೆ, ಮಾರ್ಕೆಟ್ ಅಪ್ ಹೋಗಿ ಡಬಲ್ ಟಾಪ್ ಡಬಲ್ ಟಾಪನ್ನು ಕ್ರಿಯೇಟ್ ಮಾಡಿದೆ. ಈ ಡಬಲ್ ಟಾಪನ್ನು ಕ್ರಿಯೇಟ್ ಮಾಡಿ ಏನಾಗಿದೆ, ನಾವು ಹಾಕೊಂಡಿರುವಂಥ ಲೈನನ್ನು ಟ್ರೆಂಡ್ ಲೈನನ್ನು ಮಾರ್ಕೆಟು ಫಾ ಬ್ರೇಕಾಗಿ ಒಂದು ರೀಟೆಸ್ಟ್ ಮಾಡಿದ್ದಾನೆ. ರೀಟೆಸ್ಟ್ ಮಾಡಿ ಈ ರೀಟೆಸ್ಟನ್ನು ಬ್ರೇಕ್ ಆಗಬೇಕಾದ್ರೆ ಈ ರೇಂಜಲ್ಲಿ ಈ ರೇಂಜಲ್ಲಿ ಬ್ರೇಕ್ ಆಗಬೇಕಾದ್ರೆ ನಾವು ಪಿ ಸೈಡ್ ತೊಗೊಂಡಿದ್ದೀವಿ. ಪಿ ಸೈಡ್ ತೊಗೊಂಡು ಜಸ್ಟ್ ಒನ್ ಇಷ್ಟು ಒನ್ ನಮ್ಮ ಟಾರ್ಗೆಟು ಜಸ್ಟ್ ಇಲ್ಲಿತ್ತು. ಮತ್ತು ಒಂದು ಸ್ವಲ್ಪ ಆಟ ಆಡಿಸಿದ್ದಾನೆ ಮಾರ್ಕೆಟು. ಅಲ್ಲಿ ನಾವು ಆದಷ್ಟು ಫಸ್ಟು ಟ್ರೇಡ್ ನಮಗೆ ಪ್ರಾಫಿಟ್ ಆಗಿರೋದ್ರಿಂದ ನಾವು ಸೆಕೆಂಡ್ನೇ ಟ್ರೇಡನ್ನು ನಾವು ಒಂದು ಸ್ವಲ್ಪ ಅಲ್ಲಿ ಹೋಲ್ಡ್ ಮಾಡಿದ್ದೀವಿ. ಓಕೆ, ಹಾಗೂ ನಮಗೆ ಏನಾಗಿದೆ, ಮತ್ತೆ ಇಲ್ಲಿ ಫಾಲ್ ಫಾಲ್ ಆಗಿದೆ ಇಲ್ಲಿ. ಎಸ್, ಈ ಸಪೋರ್ಟ್ ಲೈನನ್ನು ಸ್ಟ್ರಾಂಗಾಗಿ ಫಾಲ್ ಆಗಿದ್ದಾನೆ ಸ್ಟ್ರಾಂಗಾಗಿ ಫಾಲ್ ಆಗಿದ್ದಾನೆ, ಇದು ರೆಸಿಸ್ಟೆನ್ಸ್ ಆಗಿದೆ ಆ್ಯಕ್ಚುಲಿ. ಮತ್ತು ನೆಕ್ಸ್ಟ್ ಲೆವೆಲ್ ನಾನು ಹೇಳಿದ್ದೆ ಗ್ರೂಪಲ್ಲಿ ಒಂದು ಆ್ಯಕ್ಚುಲಿ ನಾನು ಮೆಸೇಜ್ ಹಾಕಿದ್ದೆ ಅನಿಸುತ್ತೆ. ಇಲ್ಲಿ ಆರು ಸಾವಿರದ ನೂರು ನಮಗೆ ಸ್ಟ್ರಾಂಗು ಸಪೋರ್ಟ್ ಇದೆ. ಆರು ಸಾವಿರದ ನೂರು ಆರು ಸಾವಿರದ ನೂರು ತುಂಬ ಸ್ಟ್ರಾಂಗ್ ಲೊಕೇಶನ್ ಸ್ಟ್ರಾಂಗ್ ಲೊಕೇಶನ್ ಅಂತ ಹೇಳಿದ್ದೆ ಸ್ಟ್ರಾಂಗ್ ಲೊಕೇಶನ್ ಅಂತ ಹೇಳಿದ್ದೆ. ಯಾರು ಅಬ್ಸರ್ವ್ ಮಾಡಿದ್ದಾರೋ ಗೊತ್ತಿಲ್ಲ ಫ್ರೆಂಡ್ಸ್. ಆ್ಯಕ್ಚುಲಿ ಇದು ನನ್ನ ಸೆಕೆಂಡ್ ಸೆಕೆಂಡ್ ಎಂಟ್ರಿ ಆಗಿದ್ದು. ಏನಕ್ಕೆ ತೊಗೊಂಡೆ, ಟ್ರೆಂಡ್ ಲೈನ್ ಬ್ರೇಕ್ ಆಗಿದೆ, ರಿಟೆಸ್ಟ್ ಆಗಿದೆ, ಅಲ್ಲಿ ರೆಸಿಸ್ಟೆನ್ಸ್ ಇದೆ, ಹಾಗೂ ನಾನು ಎಲ್ಲಿ ತನಕ ಟಾರ್ಗೆಟ್ ಮಾಡಬೇಕು ಅಂತಕ್ಕಂಥ ಒಂದು ಲಾಜಿಕನ್ನು ಹೇಳ್ಕೊಟ್ಟಿದ್ದೀನಿ ಹಾಗೂ ನನ್ನ ಪ್ಲ್ಯಾನನ್ನು ಹೇಳ್ಕೊಟ್ಟಿದ್ದೀನಿ. ಈಗ ನಾನು ಮೂರನೇ ಈ ದಿನ ನಾನು ಮೂರನೇ ಟ್ರೇಡನ್ನು ತಗೊಂಡು ಎಷ್ಟು ಏಯ್ಟೀನ್ ಪಾಯಿಂಟ್ ಆ ಸಿಕ್ಸ್ಟೀನ್ ಪಾಯಿಂಟ್ ಎಸ್ ಸಿಕ್ಸ್ಟೀನ್ ಪಾಯಿಂಟನ್ನು ನಾವು ಬುಕ್ ಮಾಡಿದ್ದೀವಿ. I mean book ಮಾಡಿದ್ದೀವಿ ಫ್ರೆಂಡ್ಸ್. ಆ್ಯಕ್ಚುಲಿ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ಹಾಂ, ಇದನ್ನು friends thousand six hundred profit ಆಗಿದೆ. ಆ್ಯಕ್ಚುಲಿ ಇಲ್ಲಿ ನೋಡಿ, ಇಲ್ಲಿ ಆರು ಸಾವಿರದ ನೂರು ಸಿ ಇ ಸಿ ಅಂದರೆ ಯಾವ ಕಡೆ, ಅಪ್ಸೈಡ್. ಓಕೆ, ಅಪ್ಸೈಡ್ ಅಂದರೆ I mean ಇಲ್ಲಿ ಇಲ್ಲಿ ನಾವು ಟ್ರೇಡ್ ತೊಗೊಂಡಿರೋದು ಫ್ರೆಂಡ್ಸ್. ಆ್ಯಕ್ಚುಲಿ ಮಾರ್ಕೆಟ್ ಏನಾಗಿದೆ, ಫಾಲ್ ಆಗಿ ಇದು ನಮಗೆ ಸ್ಟ್ರಾಂಗ್ ಸಪೋರ್ಟ್ ಆಗಿದೆ. ಸ್ಟ್ರಾಂಗ್ ಸ್ಟ್ರಾಂಗ್ ಸಪೋರ್ಟ್ ಆರು ಸಾವಿರದ ನೂರು ಸ್ಟ್ರಾಂಗ್ ಸಪೋರ್ಟ್ ಆಗಿದೆ. ಇದು ಫೇಕ್ ಬ್ರೇಕ್ಔಟ್ ಆಗಿದೆ ಫೇಕ್ ಬ್ರೇಕ್ಔಟ್ ಆಗಿದೆ. ಮತ್ತು ಮಾರ್ಕೆಟ್ ಒಂದು ಹೈ ಮಾಡಿ ಒಂದು ಲೋ ಮಾಡಿದೆ ಲೋ ಮಾಡಿದೆ ಯಾವ ಥರ ಲೋ ಮಾಡಿದೆ, ಈ ಲೋವನ್ನು ಈ ಲೋ ಬ್ರೇಕ್ ಆಗಿಲ್ಲ, ಈ ಲೋನ ಇಲ್ಲಿ ಲೋ ಬ್ರೇಕ್ ಆಗಿಲ್ಲ. ಆವಾಗ ಇಲ್ಲೊಂದು ರೀಟೆಸ್ಟ್ ಮಾಡಿದೆ, ಸಣ್ಣದಾಗಿ ಒಂದು ರೀಟೆಸ್ಟ್ ಮಾಡಿದೆ. ಆವಾಗ ಈ ರೀಟೆಸ್ಟಲ್ಲಿ ಎಂಟ್ರಿ ಆಗಿರ್ತೀವಿ. ರೀಟೆಸ್ಟನ್ನು ಎಂಟ್ರಿ ಮಾಡಿಕೊಂಡು ಜಸ್ಟ್ ಆರು ಸಾವಿರದ ನೂರ ಐವತ್ತು ನಮಗೆ ಒಂದು ರೆಸಿಸ್ಟೆನ್ಸ್ ಆಗಿತ್ತು. ಅದಕ್ಕೆ ನಾವು ಜಸ್ಟ್ ಇಲ್ಲಿ ತನಕ ಟಾರ್ಗೆಟನ್ನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡಿ ಟಾರ್ಗೆಟನ್ನು ಬುಕ್ ಮಾಡಿದ್ದೀವಿ. ನೋಡಿ ನೋಡಿ ಫ್ರೆಂಡ್ಸ್, ಆ್ಯಕ್ಚುಲಿ Crude oil future chart ನೋಡ್ಬೋದು ನೀವು, ಆರು ಸಾವಿರದ ನೂರ ನಲವತ್ತಾರರಲ್ಲಿ ರನ್ ಆಗ್ತಾಯಿದೆ. ಇದು ಲೈವ್ ಮಾರ್ಕೆಟಲ್ಲಿ ನಾನು ವೀಡಿಯೋ ಮಾಡ್ತಾ ಇರೋದು. ಆ್ಯಕ್ಚುಲಿ ನಾನು ಇವತ್ತು ಔಟ್ಸೈಡ್ ಇದ್ದೀನಿ, ಅದಕ್ಕೆ ನಾನು ಮೊಬೈಲಲ್ಲೇ ಮಾಡ್ತಾಯಿದ್ದೀನಿ. ಕಲೀಲಿಕ್ಕೆ ಮೊಬೈಲಿ ಮಾಡಿದ್ರೇನು, ಲ್ಯಾಪ್ಟಾಪಲ್ಲಿ ಮಾಡಿದ್ರೇನು, ಜಸ್ಟ್ ನಮಗೆ ಬೇಕಾಗಿರುವಂಥದ್ದು ನಾಲೆಡ್ಜ್ ಅಷ್ಟೇ. ತುಂಬ ಚೆನ್ನಾಗಿ ಕಲ್ತ್ಕೋಬೇಕು, ತುಂಬ ಚೆನ್ನಾಗಿ ತಿಳ್ಕೊಬೇಕಷ್ಟೇ. ಓಕೆ, ಆರು ಸಾವಿರದ ನೂರ ನಲವತ್ತೆಂಟರಲ್ಲಿ ಮಾರ್ಕೆಟು ರನ್ ಆಗ್ತಾಯಿದೆ. ಇನ್ನು ಈ ಕ್ಯಾಂಡಲ್ ಕ್ಲೋಸ್ ಆಗಲಿಕ್ಕೆ ಎರಡು ನಿಮಿಷ ಹನ್ನೊಂದು ಸೆಕೆಂಡ್ ಹತ್ತು ಸೆಕೆಂಡ್ ಬೇಕು. ಹಾಗಂದರೆ ನಾನು ಲೈವ್ ಮಾರ್ಕೆಟಲ್ಲಿದ್ದೀನಿ. ಲೈವ್ ಮಾರ್ಕೆಟಲ್ಲಿ ನಾನು ಅನಾಲಿಸಿಸ್ ಮಾಡಿ, ಹಾಗಂದರೆ ನನ್ನ ಟ್ರೇಡಿಂಗ್ ಪ್ಲ್ಯಾನನ್ನು ಹೇಳ್ತಾ ಇರೋದು. ನಾನು ಯಾವ ಥರ ಇವತ್ತು ಮೂರಕ್ಕೆ ಮೂರು ಸೆಟಪ್ಪು ನಂದು ಪಾಸಾಗಿದೆ, ನಂದು ಮೂರು ಮೂರು ಟ್ರೇಡು ಪಾಸಾಗಿದೆ ಅಂದರೆ ಆ ಟ್ರೇಡ್ ಮಾಡೋಕ್ಕೆ ಏನು ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದೆ, ಆ ಮಾಸ್ಟರ್ ಪ್ಲ್ಯಾನನ್ನು ನಾನು ಎಕ್ಸ್ಪ್ಲೈನ್ ಮಾಡುವಂಥ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಜಸ್ಟ್ ಈ ಲೋ ಮಾಡಿದ್ದೆ, ಬ್ರೇಕ್ ಆಗಿ ಇದು ಸಪೋರ್ಟ್ ಇದು ಸಪೋರ್ಟ್ ಆ್ಯಕ್ಚುಲಿ ಆರು ಸಾವಿರದ ನೂರು ಸಪೋರ್ಟ್ ಬ್ರೇಕ್ ಆಗಿ ಒಂದು ರೀಟೆಸ್ಟ್ ಮಾಡಿದ್ದಾನೆ. ಇಲ್ಲಿ ಒಂದು ಸಣ್ಣದಾಗಿ ಒಂದು ನಮಗೆ ರೀಟೆಸ್ಟ್ಮೆಂಟ್ ಕ್ಯಾಂಡಲ್ ಒಂದೇ ಕನ್ಫರ್ಮೇಷನ್ ಸಿಕ್ಕಿದೆ. ಆ್ಯಕ್ಚುಲಿ ಬೂಮ್, ಇಲ್ಲಿ ನಾವು ಟ್ರೇಡ್ ತೊಗೊಂಡಿದ್ದೀವಿ. ಜಸ್ಟ್ ಬೂಮ್, ನಾವು ಸಿಂಪಲ್ ಇಲ್ಲಿ ತನಕ ಟಾರ್ಗೆಟ್ ಮಾಡಿದ್ದೀವಿ, ಇಲ್ಲಿ ತನಕ ಟಾರ್ಗೆಟ್ ಮಾಡಿದ್ದೀವಿ, ಟಾರ್ಗೆಟ್ ಬುಕ್ ಮಾಡಿದ್ದೀವಿ. ಆದರೂ ಸಹ ನೀವು ಈಗಲೂ ನೋಡ್ಬೋದು ಏನಾಗಿದೆ, ನಮ್ಮ ಟಾರ್ಗೆಟ್ ಪಾಯಿಂಟನ್ನು ಇಲ್ಲಿ ಇಲ್ಲಿಟ್ಟಿದ್ದೀವಿ, ಬುಕ್ ಆಗಿದೆ, ಮತ್ತು ಡೌನ್ ಹೋಗಿದೆ, ಮತ್ತು ಸೆಕೆಂಡ್ ಅಟೆಂಪ್ಟ್ ಮಾಡಿದೆ, ಡಬಲ್ ಟಾಪ್ ಆಗಿದೆ, ಡಬಲ್ ಟಾಕಿ ಡಬಲ್ ಟಾಪ್ ಆಗಿದೆ. ಈ ಝೋನನ್ನು ಯಾವುದೇ ಕಾರಣಕ್ಕೂ ಇವತ್ತು ಬ್ರೇಕ್ ಆಗ್ತಾ ಇಲ್ಲ. ಈ ರೇಂಜ್ಗೆ ನಾವು ಫ್ಯೂಚರ್ ಚಾರ್ಟಲ್ಲಿ ಸಹ ಸಪೋರ್ಟ್ ರೆಸಿಸ್ಟೆನ್ಸ್ ಅಂತಕ್ಕಂಥದ್ದನ್ನು ಎಲ್ಲಿ ಸಪೋರ್ಟ್ ಇದೆ, ಎಲ್ಲಿ ರೆಸಿಸ್ಟೆನ್ಸ್ ಇದೆ, ಎಲ್ಲಿ ತುಂಬ ಚೆನ್ನಾಗಿ ಮಾರ್ಕೆಟ್ ಆ್ಯಕ್ಟ್ ಆಗುತ್ತೆ ಅಂತಕ್ಕಂಥದ್ದನ್ನು ನಾವು ತುಂಬ ಚೆನ್ನಾಗಿ ಕಲಿಬೇಕು ಫ್ರೆಂಡ್ಸ್. ಓಕೆ, ಆಲ್ಮೋಸ್ಟ್ ಇದು ಲೆಂತಿ ಲೆಂತಿ ವಿಡಿಯೋ ಆಗಿರೋದ್ರಿಂದ ಸಾರಿ ಫ್ರೆಂಡ್ಸ್. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯ್ನ್ ಆಗೋ ಮುಖಾಂತರ ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಸಪೋರ್ಟ್ ತುಂಬ ನಿಮ್ಮ ಸಪೋರ್ಟ್ ಇದ್ದರೆ ನಾವು ಲೈವ್ ಮಾರ್ಕೆಟಲ್ಲಿ ಬಂದು ನಿಮ್ಮ ಜೊತೆಗೆ ಕೂತ್ಕೊಂಡು ಟ್ರೇಡ್ ಮಾಡಲಿಕ್ಕೆ ನಾವು ಇಷ್ಟಪಡೋಣ. ಯಾಕೆಂದರೆ ಹಿಂದಿನ ನಾನು ನೋಡಿದ್ದೀನಿ ತುಂಬ ಜನ ಟ್ರೇಡ್ ಮಾಡ್ತಾರೆ, ತುಂಬ ಎಲ್ಲ ಲೈವಲ್ಲಿ ಬಂದು ಟ್ರೇಡ್ ಮಾಡ್ತಾರೆ. ನೀವು ಸಹ ನನ್ನನ್ನು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರೆ ಮುಂದೊಂದು ದಿನ, ಇವಾಗೆಲ್ಲ ಇದು ನಮ್ಮ ಚಾನಲಲ್ಲಿ, ಇದು ನಿಮ್ಮ ಚಾನಲ್, ಇದು ಕನ್ನಡಿಗರ ಚಾನಲ್ ಅಂತ ತಿಳ್ಕೊಂಡು ನಮ್ಮನ್ನು ಆದಷ್ಟು ಸಪೋರ್ಟ್ ಮಾಡಿ. ಈ ಟೆಲಿಗ್ರಾಮ್ ಚಾನಲ್ಗೆ ಸೇರೋದ್ರಿಂದ ಆ್ಯಕ್ಚುಲಿ ನಾವು ನಾವು ಅಡ್ವಾನ್ಸ್ ಟ್ರೇಡನ್ನು ಅಡ್ವಾನ್ಸ್ ಟ್ರೇಡನ್ನು ಆ್ಯಕ್ಚುಲಿ ವಾರಕ್ಕೆ ವಾ ದಿನ ಯಾವ್ದಾದ್ರು ಒಂದು ಆಪರ್ಚುನಿಟೀಸ್ ಟ್ರೇಡ್ ಸಿಕ್ಕಿದಾಗ, ತುಂಬ ಟ್ರೇಡ್ ಸಿಕ್ಕಿದಾಗ ನಾವು ಅಡ್ವಾನ್ಸ್ ಎಂಟ್ರಿ ಕೊಟ್ಟಿರ್ತೀವಿ. ನೀವು ಸಹ ನಮ್ಮ ಜೊತೆಗೆ ಮಾಡ್ಬೋದು, ಕಲಿಬೋದು, ಬೆಳಿಬೋದು. Okay friends, okay, thank you, thank you so much. Next ಮುಂದಿನ ನೆಕ್ಸ್ಟ್ ಟ್ರೇಡಿಂಗ್ ಸೆಷನಲ್ಲಿ ಸಿಗೋಣ. Thank you so much, bye.